ಲೇ, ನಮ್ಮ ಗುರುಗಳು ಎಂಥ ಅತ್ಯದ್ಭುತವಾದ ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಯನ್ನು ಹೇಳ್ಕೊಡೋರು ಅಂತಂದರೆ ನಿಜವಾಗಲೂ ಅದನ್ನೆಲ್ಲ ಎಲ್ಲರೂ ಕೂಡ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರ ಜೀವನ ರೂಪಾಂತರಣಗೊಳ್ಳುತ್ತೆ ಕಣ. ಮೊದಲನೇದು ಲೈಬ್ರರಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಮಯವನ್ನು ಲೈಬ್ರರಿಲಿ ಕಳಿ. ನಿನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಉಳಿದಂತಹ ಸಮಯ ಪೂರ್ತಿ ದಿನ ಎಲ್ಲ ಕುಂತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಕೆಲಸ ಕಾರ್ಯಗಳನ್ನು ಮಾಡಿ ಹೆಚ್ಚಿನ ಸಮಯ ಲೈಬ್ರರಿಯಲ್ಲಿ ಕಳಿ. ಎರಡನೆಯದು ವ್ಯಾಯಾಮ. ಅಂದರೆ ನೀನು ಜಿಮ್ಗೆ ಹೋಗ್ತೀಯಾ, ಇಲ್ಲ ಯೋಗ ಮಾಡ್ತೀಯಾ, ಏರೋಬಿಕ್ಸ್ ಮಾಡ್ತೀಯಾ, ಅಥವಾ ಪಾರ್ಕಲ್ಲಿ ಸರಳ ವ್ಯಾಯಾಮ ಮಾಡಿ, ಏನೋ ಒಂದು ಆ ವ್ಯಾಯಾಮ ಶಾಲೆಯಲ್ಲಿ ನೀನು ಕಳಿಬೇಕು. ಇದೂ ಅಷ್ಟೇ, ದಿನ ಎಲ್ಲ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ಈ 24 ಗಂಟೆಯಲ್ಲಿ ದೇಹದ ಆರೋಗ್ಯಕ್ಕೋಸ್ಕರ 100 ವರ್ಷ ಬದುಕುವಂಥ ಈ ದೇಹಕ್ಕೆ ದಿನಕ್ಕೆ 1 ಗಂಟೆನಾದರೂ ಮಿನಿಮಮ್ ಕೊಡಲಿಲ್ಲ ಅಂತಂದರೆ ಒಬ್ಬ ವ್ಯಕ್ತಿ ಖಂಡಿತವಾಗ್ಲೂ ಅವ್ನು 100 ವರ್ಷ ಬದುಕೋದಕ್ಕೆ ಅರ್ಹನೇ ಅಲ್ಲ. ಅದು ಹೆಂಗೋ ಒಂಥರ ಕಾಯಿಲೆ ಬಿದ್ದು ಬದುಕೋದಕ್ಕಿಂತ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾದ್ರೆ ಈ ರೀತಿ ಮಾಡಬೇಕು. ಮೂರನೇದು ಮಂದಿರ. ಅಂದರೆ ಎಲ್ಲೆಲ್ಲಿ ದೇವಸ್ಥಾನಗಳಿದೆ ಆ ದೇವಸ್ಥಾನದಲ್ಲಿ ನೀನು ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಪ್ರಯತ್ನ ಪಡು. ಯಾವುದಾದ್ರೂ ಕೀರ್ತನೆ, ಭಜನೆಗೆ ಹೋಗು, ಪ್ರವಚನ, ಸತ್ಸಂಗ ಕಾರ್ಯಕ್ರಮಗಳಿಗೆ ಭಾಗವಹಿಸು. ಖಂಡಿತವಾಗ್ಲೂ ನಿನಗೆ ಜ್ಞಾನಾಭಿವೃದ್ಧಿ ಆಗುತ್ತೆ. ಈ ಮೂರು ಕೂಡ ನನ್ನ ಗುರುಗಳು ಹೇಳ್ತದೆ ನಿಮಗೆ ತ್ರಿಶಕ್ತಿಗಳು. ಒಂದು ಲೈಬ್ರರಿ, ಇನ್ನೊಂದು ಜಿಮ್ಮು, ಮತ್ತೊಂದು ಮಂದಿರ, ಟೆಂಪಲ್. ಈ ಮೂರಲ್ಲೂ ಕೂಡ ನೀನು ಹೆಚ್ಚು ಕಾಲ ಕಳೀತದಂತೆ ಖಂಡಿತವಾಗ್ಲೂ ನಿನ್ನ ಬದುಕು ರೂಪಾಂತರಣ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಎಷ್ಟೊತ್ತವರೆಗೂ ಇರಬೇಕು ಅನ್ನೋದಕ್ಕೆ ಒಂದು 50-30-20 ಪ್ರಿನ್ಸಿಪಾಲ್, ಇದನ್ನು ನೀನು ಫಾಲೋ ಮಾಡ್ಕೋ. ಆ 20 ಇದೆಯಲ್ಲ, 20% ಅಷ್ಟು ನಿನ್ನ ದಿನನಿತ್ಯದ ಸಮಯ, ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಆ ಸಮಯವನ್ನು ಮೂರು ಭಾಗಗಳನ್ನಾಗಿ ಮಾಡಿದ್ರೆ 50% ನಿನ್ನ ಸಂಪಾದನೆಗೋಸ್ಕರ, ದುಡಿಮೆಗೋಸ್ಕರ ಮಾಡುವಂಥದ್ದು. ಇನ್ನು 30% ಸ್ವಲ್ಪ ಫ್ಯಾಮಿಲಿ, ಸ್ನೇಹಿತರು, ನಿನ್ನ ಹವ್ಯಾಸಗಳಿಗೆ ಅದಕ್ಕೋಸ್ಕರ ಮಾಡುವಂಥದ್ದು. ಇನ್ನು 20%ಅಲ್ಲಿ ನೀನು ಈ ರೀತಿ ಮೂರು ಕಡೆ ತ್ರಿಶಕ್ತಿಗಳನ್ನು ಭೇಟಿ ಮಾಡ್ಕೊಂಡು ಬಂದರೆ ಅತ್ಯದ್ಭುತವಾದ ಜೀವನ ಪ್ರಾಪ್ತಿಯಾಗುತ್ತೆ. ನಾನು ಹೇಳೋದನ್ನು ಹೆಚ್ಚಾಗಿ ಮನನ ಮಾಡು. ಬರೀ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಬೇಡ. ಯಾವುದ್ಯಾವುದನ್ನು ನಾವು ಆಲಿಸ್ತೀರಿ ಅದೆಲ್ಲವೂ ಮನಮಸ್ತಿಷ್ಕದಲ್ಲಿ ರೆಕಾರ್ಡ್ ಆಗುತ್ತೆ. ಆದ್ದರಿಂದ ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸಿ ಮನನ ಮಾಡು. ಮನನ ಮಾಡಿದಾಗ, ರಿವೈಸ್ ಮಾಡಿದಾಗ ಮತ್ತಷ್ಟು ಆಳಕ್ಕೆ ಇಳಿಯೋದಕ್ಕೆ ಅನುಕೂಲ ಆಗುತ್ತೆ.